ಸುಶೀಲ್ ಕುಮಾರ್ ಬೆಳಗಲಿಯವರು ಕಾಂಗ್ರೆಸ್ ಪಕ್ಷ ಸೇರ್ಪಡೆಗೊಂಡಿದ್ದರೆ ಆದೇಶ ಪ್ರತಿಯನ್ನ ತೋರಿಸಲಿ ಎಂದು ಜಮಖಂಡಿಯ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಸವಾಲಾಕಿದ್ದಾರೆ. ಸೆಪ್ಟೆಂಬರ್ 28 ಸಂಜೆ 5 ಗಂಟೆ ಜಮಖಂಡಿ ನಗರದಲ್ಲಿ ಮಾತನಾಡಿರುವ ಅವರು, ಸಾವಳಗಿಯಲ್ಲಿ ನಡೆದ ಗೊಂದಲಮಯ ವಾತಾವರಣದ ಕುರಿತು ಸ್ಪಷ್ಟನೆ ನೀಡಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸುಶೀಲ್ ಕುಮಾರ್ ಬೆಳಗಲಿ ಅವರು ಪಕ್ಷದ ಅಧಿಕೃತ ಅಭ್ಯರ್ಥಿಯ ವಿರುದ್ಧ ಬಂಡಾಯವಾಗಿ ಕಣಕ್ಕಿಳಿದು ಪಕ್ಷ ವಿರೋಧಿ ಚಟುವಟಿಕೆಯನ್ನ ಮಾಡಿದ್ದಾರೆ ಎಂದು ಕಿಡಿಕಾರಿದ್ದಾರೆ. ಉಚ್ಚಾಟನೆಗೊಂಡ ನಂತರ ಮರು ಸೇರ್ಪಡೆಯಾದ ಕುರಿತು ಕೆಪಿಸಿಸಿಯಿಂದ ಯಾವುದೇ ಆದೇಶ ನಮ್ಮ ಜಿಲ್ಲಾಧ್ಯಕ್ಷರಿಗಾಗಲಿ ನಮ್ಮ ಬ್ಲಾಕ್ ಅಧ್ಯಕ್ಷರಿಗೆ ಬಂದಿಲ್ಲ. ಹೀಗಾಗಿ ಅವರು ಯಾವ ಯಾವ ಚುನಾವಣೆಯಲ್ಲಿ ಏನು ಮಾಡಿದ್ದಾರೆ ಎನ್ನುವುದು ನಮಗೂ ಗೊತ್ತು, ಏನು ಮಾಡಿದ್ದಾರೆ ಎಂದು ನಮಗೆ ಗೊತ್ತಿದೆ. ಇನ್ನು ನನ್ನ ವಿರುದ್ಧ ಸಾಕ್ಷಿಗಳಿದ್ದರೆ ಅವರು ಬಹಿರಂಗಪಡಿಸಲಿ ಎಂದು ಸವಾಲ್ ಹಾಕಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ಹೇಳಲಿಕ್ಕೆ ಹೋಗುದಿಲ್ಲ. ಆದ್ರೆ ಇಷ್ಟೇ, ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ವ್ಯವಸ್ಥೆಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಪಕ್ಷದ ಒಂದು ವ್ಯವಸ್ಥೆಯಲ್ಲಿ ನಾವು ಹೋಗುವಂತ ಸಂದರ್ಭದೊಳಗ ಬಂಡಾಯವಾಗಿ ಪಕ್ಷದ ವಿರುದ್ಧವಾಗಿ ಇದ್ದಂಥವ್ರನ್ನ ನೋಡಿದಾಗ ಸ್ವಾಭಾವಿಕವಾಗಿ ಕಾರ್ಯಕರ್ತರು ರೊಚ್ಚಿಗೇಳುವುದು ಸಹಜ. ಇದು ಬರೀ ಜಮಖಂಡಿ ಮತಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಹಲವಾರು ಕ್ಷೇತ್ರಗಳಲ್ಲಿ ಈ ರೀತಿ ಗಲಾಟೆ ಆಗಿದ್ದನ್ನು ನೀವು ಗಮನಿಸಿದ್ರಿ, ನಾನು ಗಮನಿಸಿದ್ನಿ. ಅದನ್ನ ಬಿಟ್ಟರೆ ಮತ್ತೆ ಬೇರೆ ಏನಾಗಿಲ್ಲ ಇಲ್ಲಿ.
ನಾನು ಪಕ್ಷದಿಂದ ಬಂಡಾಯ ಮಾಡಿಲ್ಲ, ವ್ಯಕ್ತಿಗತವಾಗಿ ಬಂಡಾಯ ಮಾಡಿದ್ದೀನಿ ಅನ್ನೋ ಒಂದು ಮಾತು ಹೇಳ್ತಾರೆ.
ಉಚ್ಚಾಟನೆ ಮಾಡಿದ್ರು ನಾನು DK Shivakumar ಅವ್ರ ಸಚಿವರಿಂದ ನಾನು ಬಂದಿದ್ದೀನಿ, ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀನಿ ಅಂತ ಹೇಳ್ತಾರೆ ಅವರು.
ನೋಡ್ರಿ, ನಾನು ಒಂದೇ ಕೇಳ್ತೀನಿ, ಪಕ್ಷದಲ್ಲಿ ಸೇರ್ಪಡೆ ಆಗಿದ್ರೆ ಪಕ್ಷ ಉಚ್ಚಾಟನೆ ಮಾಡಿದ ಒಂದು ಅಧಿಕೃತ ಆದೇಶ ಪ್ರತಿ ಅದ, ನಿಮ್ಮ ಪತ್ರಕರ್ತರಲ್ಲೂ ಆ ಪ್ರತಿ ಅದ, ಪೇಪರ್ನಲ್ಲೂ ಬಂದಿರತಕ್ಕಂಥದ್ದನ್ನ ನಾವು ನೋಡಿದೀವಿ. ಈಗ ವಾಪಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದನ್ನ ಒಂದು ಅಧಿಕೃತ ಆದೇಶ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ಬರಬೇಕು, ಜಿಲ್ಲಾ ಅಧ್ಯಕ್ಷರಿಂದ ನಮ್ಮ ಬ್ಲಾಕ್ ಅಧ್ಯಕ್ಷರಿಗೆ ಬರಬೇಕು. ಈ ರೀತಿ KPCC ಅಧ್ಯಕ್ಷರು ಈ ತರ ಒಂದು ನಿರ್ಣಯ ತಗೊಂಡಾರ, ಆ ನಿರ್ಣಯದ ಪ್ರಕಾರ ನಾವು ಬದ್ಧರಾಗಬೇಕು ಅನ್ನೋಂಥ ಒಂದು ಏನಾದ್ರೂ ಸಂದೇಶ ಬರಬೇಕು ರೈಟಿಂಗ್ ನಲ್ಲಿ. ಇಲ್ಲ, ಈಗ ಎಲ್ಲೋ ನಾವು ಸಚಿವರಿಗೆ ಭೇಟಿ ಆಗ್ಬೇಕು ಅಂತ ಒಂದು ಹಾರ ತಗೊಂಡು ಹೋಗಿರ್ತೀವಿ, ಸಚಿವರಿಗೆ ಹಾರ ಹಾಕೊಳ್ಳೋ ಮನಸ್ಸು ಇರಂಗಿಲ್ಲ, ನೀನ ಹಾಕೋಪ್ಪ ಅಂತ ಅವ್ರ ಕೊಳ್ಳಾಗ ಹಾಕಿ ಒಂದ್ ಫೋಟೋ ತೆಗ್ಸ್ಕೊಂಡಾಗ ಪಕ್ಷ ಸೇರ್ಪಡೆ ಅಂತ ಅನ್ನಕ್ ಬರಂಗಿಲ್ಲ. ಏನ್ ಅಂತೀವಿ, ಅನ್ಲಿಕ್ ಬರಂಗಿಲ್ಲ. ಪಕ್ಷ ಸೇರ್ಪಡೆ ಅಂದ್ರೆ ಅದರದೇ ಆದಂತ ಒಂದು ವ್ಯವಸ್ಥೆ ಐತಿ, ಆ ವ್ಯವಸ್ಥೆಯಲ್ಲಿ ಪಕ್ಷ ಸೇರ್ಪಡೆ ಆದ್ರೆ ಎಲ್ಲರೂ ಒಪ್ಕೊಳ್ಬೋದು. ಅದಕ್ಕೆ ಆ ನಿಟ್ಟಿನಲ್ಲಿ ಏನಾದರೂ ಪಕ್ಷದಿಂದ ಕ್ರಮ ತಗೊಂಡ್ರೆ ಮುಂದಿನ ದಿನಮಾನಗಳಲ್ಲಿ ಚಿಂತನೆ ಮಾಡಬಹುದು.
ನೀವು ಈಗ ರಾಜ್ಯ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿ ನೀವೇನ್ ನಿರ್ಣಯ
ನಾವು ಒಬ್ಬ ನ್ಯಾಷನಲ್ ಪಾರ್ಟಿ, ಕಾಂಗ್ರೆಸ್ ಪಕ್ಷ ಅಂದ್ರೆ ಕೇವಲ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ ನ್ಯಾಷನಲ್ ಪಾರ್ಟಿ ಅಂತ ಹೇಳಿ ಗುರುತಿಸ್ಕೊಂಡಿರ್ತಕ್ಕಂಥ ಪಕ್ಷ. ಅಂತ ಒಂದು ಪಕ್ಷ ನನ್ನನ್ನು ರಾಜ್ಯದ ಉಪಾಧ್ಯಕ್ಷನಾಗಿ ಒಂದು ದೊಡ್ಡ ಜವಾಬ್ದಾರಿಯನ್ನು ನಾನು ಕೊಟ್ಟಿರುವಂಥದ್ದು. ಅದಕ್ಕೆ ನಾನು ಈ ಒಂದು ಶಿಸ್ತಿನಲ್ಲಿ ಏನೊಂದು ಅಡೆತಡೆಗಳು ಉಂಟಾಗ್ತಾವ, ಇದನ್ನು ಖಂಡಿತ ನಾನು ಪಕ್ಷದ ಅಧ್ಯಕ್ಷರ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೀನಿ. ಪಕ್ಷದಲ್ಲಿ ಒಂದು ಶಿಸ್ತನ್ನು ಕಾಪಾಡ್ಕೊಂಡು ಹೋಗುವಂತ ಕ್ರಮವನ್ನ ನೀವು ಜರುಗಿಸ್ಬೇಕು ಅಂತ ಹೇಳಿ ಅವ್ರಲ್ಲಿ ಮನವಿ ಮಾಡ್ಕೊಳ್ತೀನಿ. ನಿಂತಿರ್ಬೋದು, ವ್ಯಕ್ತಿಗತವಾಗಿ ಅವ್ರು ಬಂಡಾಯ ನಿಂತಿರ್ಬೋದು, ನಾನು ಇಲ್ಲ ಅಂತ ಅನ್ನಂಗಿಲ್ಲ. ಬಂಡಾಯ ನಿಂತಾಗ ಸ್ವಾಭಾವಿಕವಾಗಿ ಪಕ್ಷ ಬಿಟ್ಟ ಪಕ್ಷದ ವಿರುದ್ಧವಾಗಿ ಮಾಡಿರ್ತಕ್ಕಂಥದ್ದಲ್ಲ. ಯಾಕಂದ್ರೆ ನಾನು ನಿಂತಿದ್ದು ಕಾಂಗ್ರೆಸ್ ಪಕ್ಷದ ಚಿಹ್ನದ ಮೇಲೆ ನಿಂತೀನಿ. ನಾನು ಯಾವುದೋ ಸಣ್ಣ ಪುಟ್ಟ ಚುನಾವಣೆ ಮಾಡಕತ್ತಿಲ್ಲ. ಹೋಗ್ಲಿಪ್ಪ, ಯಾವುದೋ ಒಂದು ಟೆಲಿಫೋನು ಅಥವಾ ಮತ್ತೊಂದು ಯಾವುದೋ ಚಿಹ್ನದ ಮ್ಯಾಗ ನಿಂತಿಲ್ಲ. ಕಾಂಗ್ರೆಸ್ ಪಕ್ಷದ ಚಿಹ್ನದ ಮ್ಯಾಗ ನಿಂತಿನಪ್ಪ ಅಂತಂದ್ರ, ಅಂದ್ರೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿದ್ದವರು ಅಥವಾ ನಾಯಕರಿದ್ದವರು ಎಷ್ಟೇ ವಿರೋಧ ಇದ್ರು ಪಕ್ಷದ ಪರವಾಗಿ ಕೆಲಸ ಮಾಡೋದು ನಮ್ಮ ನಿಯತ್ತದು, ಹೌದಿಲ್ಲ? ಮತ್ತ ಅವ್ರು ಅದನ್ನ ಬಿಟ್ಟು ಬಂಡಾಯ ಅಭ್ಯರ್ಥಿ ಆಗ್ಯಾರಪ್ಪ ಅಂತಂದ್ರೆ ಪಕ್ಷದ ವಿರುದ್ಧ ಚಟುವಟಿಕೆನ ಅಂತ ಹೇಳ್ಬೋದಲ್ಲ. ಅದಕ್ಕೆ ಏನ್ ಅದಕ್ಕೆ ನೀವು ಪಕ್ಷದ ಪರವಾಗಿರುವಂತ ಚಟುವಟಿಕೆ ಅಂತ ನೀವು ಕರೀಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಷ್ಟೆ.
MP election ದಲ್ಲಿ ಅವರು ಬಿಜೆಪಿ ಮಾಡ್ತಾರೆ, ಉಳ್ಕಿಟ್ಟ ಕಾಂಗ್ರೆಸ್ ಮಾಡ್ತಾರೆ. ನನ್ನ ಕಡೆ ಸಾಕ್ಷಿ ಸಮೇತ ಅದಾವು, ನಾನು
ನೋಡ್ರಿ, ಇದು ಗಾಳಿನ ಗುಂಡ ಹಾರ್ಸೋಂಗ ಆಗೋದು ಬೇಡ, ಆಯ್ತಾ? ಈ ರೀತಿ ಆರೋಪ ಬರುವುದು ಬಹಳ ಸಹಜ. ಯಾಕಂತಂದ್ರೆ ಸಾಮಾನ್ಯವಾಗಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ನಮ್ಮ ಸಮಾಜದವರಾಗಿರೋದ್ರಿಂದ ಈ ರೀತಿ ಆರೋಪ ಮಾಡುವುದು ಸಹಜ. ಆದ್ರೆ ಇವತ್ತ ನೀವು MP ಚುನಾವಣೆ ರಿಸಲ್ಟ್ ನೋಡ್ರಿ, ಫಲಿತಾಂಶ ನೋಡ್ರಿ. ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ಅತಿ ಕಡಿಮೆ ಲೀಡನ್ನು ಕೊಟ್ಟಿರ್ತಕ್ಕಂಥ ಕ್ಷೇತ್ರ, ಭಾರತೀಯ ಜನತಾ ಪಕ್ಷಕ್ಕೆ ಅತಿ ಕಡಿಮೆ ಲೀಡನ್ನು ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಜಮಖಂಡಿ ಕ್ಷೇತ್ರ. ಮತ್ತು ನಾನು ಬಿಜೆಪಿ ಪರವಾಗಿ ಕೆಲಸ ಮಾಡಿದ್ರೆ ಇಡೀ ಜಿಲ್ಲೆಯೊಳಗೆ ಅತಿ ಹೆಚ್ಚು ಬಿಜೆಪಿ ಪರವಾಗಿ ವೋಟ್ ಬೀಳ್ಬೇಕಾಗಿರ್ತಕ್ಕಂಥದ್ದು ಆಗ್ಬೇಕಾಗಿತ್ತು, ಅದಾಗಿಲ್ಲ. ಇವೆಲ್ಲ ಸುಮ್ಮನೆ ಆರೋಪ ಮಾಡೋದು ಅಷ್ಟೇ ಆಗ್ತೈತಿ. ಅವ್ರ ಹತ್ರ ಏನಾದರೂ ಸಾಕ್ಷಿ ಆಧಾರಗಳಿದ್ರೆ ಪ್ರೊಡ್ಯೂಸ್ ಮಾಡಲಿ. ಸುಮ್ಮನೆ ಗಾಳಿನ ಗುಂಡು ಹಾರಿಸುವಂತ ಕೆಲಸ ಆಗೋದು ಬೇಡ. ಇನ್ನು ಅವ್ರು ಏನ್ ಮಾಡ್ಯಾರ ಅನ್ನೋದು ನಾನು ಬಿಚ್ಚಿ ಹೇಳಕ್ ಹೋಗುದಿಲ್ಲ. ಇಡೀ ಜಮಖಂಡಿ ಕ್ಷೇತ್ರದ ಜನರಿಗೆ ಗೊತ್ತೈತಿ ಯಾವ್ಯಾವ ಚುನಾವಣೆ ಒಳಗೆ ಏನೇನ್ ಮಾಡ್ಯಾರ, ಯಾರ ಕಡೆಯಿಂದ ದುಡ್ಡು ತೊಗೊಂಡಾರ, ಏನ್ ಮಾಡ್ಯಾರ ಅನ್ನೋದು. ಇವತ್ತು ನಾನೇನ್ ಬಹಿರಂಗ ಮಾಡೋದು ಬೇಕಾಗಿಲ್ಲ. ಕ್ಷೇತ್ರದ ಜನರಿಗೆ ಗೊತ್ತೈತಿ. ನಾನು ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗುದಿಲ್ಲ.